ಮಗ ಆನೆಸ್ಟ್ ರಿವ್ಯೂ ಮಾಡೋಣ. ಇಲ್ಲಿ ಮೇನು ಎರಡು, ಒಂದು ಶುಚಿತ್ವ, ಇನ್ನೊಂದು ರುಚಿತ್ವ ಅಂತ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಬನ್ನಿ, ಎಷ್ಟು ನೀಟಾಗಿ ಮೇಂಟೈನ್ ಮಾಡೋರು ಅಂದ್ರೆ ತಿನ್ಬೇಕು. ವೇಪರ್ಸ್ ಏನು ವೇಫಲ್ಸ್, ವ್ಯಾಫಲ್ಸ್ನ ಟ್ರೈ ಮಾಡಿದ್ವಿ, ನೆಕ್ಸ್ಟ್ ಲೆವೆಲು.
Waffles
ಬೇಕಾದ್ರೆ ಇವ್ರನ್ನೇ ಕೇಳಿ ಮಗ ಹೆಂಗೈತೋ?
super.
Super ಆಗಿತ್ತು. ಕೆಂಗೇರಿಯಿಂದ ಕೊಟ್ಗೆಪಾಳ್ಯವರೆಗೂ ಎಲ್ಲಾ ತರ ಸ್ನಾಕ್ಸ್ ನ ಟ್ರೈ ಮಾಡಿರ್ತಾರ. ನಾವ್ ಈಗ ಹೋಗ್ತಿರೋ ಜಾಗ ನೀವೆಲ್ಲೂ ಟ್ರೈ ಮಾಡಿರಲ್ಲ, ಇಲ್ಲೇ ಸಿಗೋದು. ಬನ್ನಿ ಯಾವ ಜಾಗ ಅಂತ ತೋರಿಸ್ತೀನಿ, ಹೋಗೋಣ.
ಈಗ ನಾವು ಹೋಗ್ತಿರೋದು Nagarbhavi ಹತ್ರ ಇರೋ ದೀಪಾ ಕಾಂಪ್ಲೆಕ್ಸ್ ಅನ್ನೋ location ಗೆ. ದೀಪಾ ಕಾಂಪ್ಲೆಕ್ಸ್ ಎಲ್ಲರಿಗೂ ಗೊತ್ತಿರುತ್ತೆ, Nagarbhavi ಹತ್ರ ಅಂಬೇಡ್ಕರ್ ಕಾಲೇಜ್ ಆಪೋಸಿಟ್ Nagarbhavi.
ನಾವೀಗ ಬಂದಿರೋದು the third pole ಕ್ರೀಮರಿಗೆ. ಬನ್ನಿ, ಇಲ್ಲಿ ಏನೇನ್ ಸಿಗುತ್ತೆ, ಏನೇನ್ ಚೆನ್ನಾಗಿರುತ್ತೆ, ಮಸ್ಟ್ ಟ್ರೈ, ಏನ್ ವೆರೈಟಿ ಸಿಗುತ್ತೆ ಅಂತ ನೋಡೋಣ. ಇಲ್ಲಿ ಬಂದ್ರೆ ಯಾವ್ದನ್ನ ನಾವು ಮರಿದಂಗೆ ತಿಂದ್ಬಿಟ್ಟು ಹೋಗ್ಬೇಕು ಅಂತ ಹೇಳ್ತೀನಿ, ಬನ್ನಿ.
ಈಗ ನಾವು ಬಂದಿರೋದು ಥರ್ಡ್ ಪೋಲ್ ಕ್ರೀಮರಿಗೆ. ದೀಪಾ ಕಾಂಪ್ಲೆಕ್ಸ್ ಅಲ್ಲಿ ಬರುವಂತ ಈ ಒಂದು ಜಾಗ ಒಂದೊಳ್ಳೆ ಟೈಮ್ ನ ಸ್ಪೆಂಡ್ ಮಾಡಕ್ಕೆ ನಿಮ್ಮ ಜೊತೆಗಾರರ ಜೊತೆ ಒಂದೊಳ್ಳೆ ಜಾಗ ಅಂತ ಹೇಳ್ಬೋದು. ಇಲ್ಲಿ ಬಂದ್ರೆ ನೀವು ಆಂಬಿಯನ್ಸ್ ನೋಡಬಹುದು, ಚಿಕ್ಕದಾಗಿದ್ರು ಚಕ್ಕದಾಗಿ, ಪ್ರೈಸ್ ಬಂದು ಅಫೋರ್ಡಬಲ್ ಪ್ರೈಸ್ ಇರುತ್ತೆ. ಐಸ್ ಕ್ರೀಮ್ ಅಲ್ಲಿ ನಿಮಗೆ ಇಂಟರ್ನ್ಯಾಷನಲ್ ವೆರೈಟಿ ಮತ್ತೆ ನಮ್ಮ ನ್ಯಾಷನಲ್ ವೆರೈಟಿ ಐಸ್ ಕ್ರೀಮ್ ಕೂಡ ಸಿಗುತ್ತೆ. ಇನ್ನೇನಕ್ಕೆ ತಡ, ಬನ್ನಿ. ನಿಮ್ಗೆ ಐಸ್ ಕ್ರೀಮ್ಸ್ ಬೇಕು ಅಂದ್ರೆ, ಇಲ್ಲಾಂದ್ರೆ ಕೇಕ್ಸ್ ಬೇಕು ಅಂದ್ರೆ ಆರ್ಡರ್ ತಗೋತಾರೆ. ಈ ಇಡೀ ಬೆಂಗಳೂರಲ್ಲಿ ಇವರಷ್ಟು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಮತ್ತೆ ಇವರಷ್ಟು ಟೇಸ್ಟ್ ಕೊಡುವಂತ ಒಂದು ಕ್ರೀಮರಿ ನಾನು ಇನ್ನೊಂದು ನೋಡಿಲ್ಲ, ಇನ್ನೊಂದು ನಾನು ತಿಂದಿಲ್ಲ. ಬನ್ನಿ ಅಂತರ್ಜಲ ರಸಿಕರೇ, ಬನ್ನಿ ಶುರು ಮಾಡೋಣ.
Black currant, muskmelon, mango, tender coconut, ಮತ್ತೆ ಜಾಕ್ ಫ್ರೂಟು, ಗೋವಾ, ಎಲೈಚಿ, ಚಿಕ್ಕು, ಬ್ಲೂಬೆರಿ, ಸೀತಾಫಲ್ಲು, ಸ್ಟ್ರಾಬೆರಿ, ಜಾಮೂನ್, ಇನ್ಯಾವ ಹಣ್ಣಾದ್ರು ಬಿಟ್ಟವ್ರೇನು ಎಲ್ಲ ಫ್ಲೇವರ್ ಐತೆ ಆಲ್ಮೋಸ್ಟ್. ಅವ ರೆಡ್ ವೆಲ್ವೆಟ್, ಬಟರ್ ಸ್ಕಾಚು, ಅದೇನೋ ತಿರಾಮುಸಿ ಆಲ್ಮಂಡ್, ಅಂಜೀರ್ ಆಲ್ಮಂಡು, praline and cream, French vanilla. ನೋಡಿ ಎಷ್ಟು ವೆರೈಟಿಗಳವೆ. ಆ ವೆರೈಟಿಗಳೆಲ್ಲ ಟ್ರೈ ಮಾಡಿ ನೀವು ಬಂತೀನಿ. ಬನ್ನಿ, ಎಷ್ಟು ನೀಟಾಗಿ ಮೇಂಟೈನ್ ಮಾಡೋರು ಅಂದ್ರೆ, ಈಗ ನಾವು ಈ ಒಳಗಡೆ ಕೆಲಸ ಮಾಡೋ ಕಡೆ ಬಂದಿದೀವಿ, ಹೆಂಗ್ ಮಾಡ್ತಾರೆ, ಏನ್ ಮಾಡ್ತಾರೆ, ಇಲ್ಲಿ ವೆರೈಟಿ ಏನೋ ಒಂಥರ ಮಾಡ್ತಾರೆ. ಬನ್ನಿ ಅದನ್ನ ನೋಡಿ ತಿಂದ್ಬಿಟ್ಟು ಆನಂದಿಸಿ, ನಿಮ್ಗೆ ರುಚಿ ಹೆಂಗಿತ್ತು ಅಂತ ಹೇಳ್ತೀನಿ. ಆ, ಇವ್ರು ನನ್ನ ಜೊತೆ ಇರುವಂತ ಥರ್ಡ್ ಪೋಲ್ ಎಂಪ್ಲಾಯೀಸ್ ಇವರು. ನಿಮ್ಮ ಹೆಸರು ಅಪ್ಪ ನಾಮ್?
Peace.
Peace.
Yes.
Peace.
Yes.
Peace peace.
By ಆಪ್ಕ Mohammed Asif ಅಂತ ನಿಮ್ಗೆ ಒಳ್ಳೆ ಸರ್ವಿಸ್ ಕೊಡ್ತಾರೆ.
Mohammad Asif.
ಬನ್ನಿ, ಈಗ ಅದೇನೋ ಒಂದು ಡಿಶ್ ವೆರೈಟಿ ಹೇಳಿದೀವಿ, ಅದನ್ನ ಮಾಡಕ್ಕೆ ಇದನ್ನ ರೆಡಿ ಮಾಡ್ತಾವ್ರೆ, ಏನೋ ವಾಫಲ್ ಅಂತೆ. ಬನ್ನಿ, ಅದ್ ಹೆಂಗ್ ಮಾಡ್ತಾರ ನೋಡೇ ಬೋಣ. ನಲ್ವತ್ತೆಂಟು ಗ್ರಾಮ್ ಅದ್ ಹಾಕೊಂಡವ್ರೆ. ಏಕೆ ಭಯ ಪಾನಿ?
पानी sixty gram.
Sixty gram ಪಾನಿ ಅದುವಾಗ ಕಲ್ಸ್ಕೋಬೇಕು. ಸಿಕ್ಸ್ಟಿ ಗ್ರಾಮ್ಸ್ ಪಾನಿ ಅವ್ರ
Ten gram oil.
Oil ten ಹತ್ತು ಗ್ರಾಮ್ ಆಯಿಲು
Ten gram. इसको मिक्स मारने
ಮಿಕ್ಸ್ ಮಾಡಕ್ ಮಿಕ್ಸ್ ಮಿಕ್ಸಿನಾ ಏನಲ್ಲ ಹಿಂಗಾಗೋಯ್ತು ಗಟ್ಟಿ.
Batter powder, corn powder क्या?
नहीं।
ಹೋಗ್ಯಾ? ಈಗ ಏನಿಲ್ಲ, ಹಾಕೊಂಡ್ರು. ಏ ಕ್ಯಾ ಮಿಷಿನ್? ಏ ವಾಫಲ್ ಮಿಷಿನ್ ಅಂತೆ ಮಗ.
ये वॉफल मशीन।
ಹಿಂಗೆ ಅಲ್ವಾಗ್ಬಿಡ್ತಾವನೆ. एक साइड में डाला तो दो साइड में आते हैं।
नहीं सर, एक साइड में डालेंगे तो एक ही साइड में आएगा।
हाँ हाँ
अगर स्लो चाहिए तो हंड्रेड ग्राम थोड़ा डाल करके
हाँ हाँ ಓಕೆ, ತಿರುಗಿಸ್ತಾ. ಓ
सेकंड इसका रेडी हो गया।
ಹ್ಞೂ
ये सेकंड है, ये one eighty three temperature.
Temperature okay. ಆ ಹಿಟ್ಟನ್ನ ಕಲಸಿ ಲೂಯ್ದವ್ರೆ. ಏಳು ನಿಮಿಷ ಬೇಕಂತೆ. ಒಂದ್ ಸೈಡ್ ಆರು ನಿಮಿಷ, ಒಂದ್ ಸೈಡ್ ಮೂರು ನಿಮಿಷ, ಇನ್ನೊಂದ್ ಸೈಡ್ ಮೂರು ನಿಮಿಷ. ಸ್ಮೆಲ್ ಅಂತೂ ಒಳ್ಳೆ ಒಳ್ಳೆ ಬಿಸ್ಕೆಟ್ ಸ್ಮೆಲ್ ಬರ್ತೈತೆ. ಇದಾಗ್ಲಿ ಟೇಸ್ಟ್ ಮಾಡ್ಬಿಡೋಣ ನಂಗೆ. ಎಲ್ಲ ಹಣ್ಣುಗಳು ವೆರೈಟಿ ಐಸ್ ಕ್ರೀಮ್ಗಳೈತೆ, ಇಂಟರ್ನ್ಯಾಷನಲ್ ವೆರೈಟಿ ಐಸ್ ಕ್ರೀಮ್ಗಳೈತೆ. ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಆರಾಮಾಗಿ ಕುತ್ಕೊಂಡು ತಿನ್ನಕ್ ಆರಾಮಾಗಿ ಜಾಗ, ಎ ಸಿ ಇರುವಂತ ಒಂದು ಅಟ್ಮಾಸ್ಫಿಯರ್. ಬನ್ನಿ, ನೀವು ಬನ್ನಿ, ನಿಮ್ಮ ಫ್ರೆಂಡ್ಸ್ ನ ಕರೆ ತನ್ನಿ, ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ತಿಂದು ಟೇಸ್ಟ್ ನೋಡಿ. ನೆಕ್ಸ್ಟ್ ಬನ್ನಿ, ಏನಾದ್ರು ಕರ್ಕೊಂಡ್ ಬನ್ನಿ. ಈಗ ನೀವು ಐಸ್ ಕ್ರೀಮ್ಗೆ ಯಾವ ಟಾಪಿಂಗ್ಸ್ ಬೇಕು, ನಿಮ್ಗೆ ಬೇಕಾಗಿರೋ ಟಾಪಿಂಗ್ಸ್ ನ ಕೊಡ್ತಾರೆ. ಯಾವ ಟಾಪಿಂಗ್ಸ್ ನೋಡೋಣ ಬನ್ನಿ, ತೋರ್ಸು.
ये रोस्टेड आलमंड है, रोस्टेड रोस्टेड ये भी रोस्टेड आलमंड और ये डेट्स क्रैनबेरीज हाँ, और ये राइजन,
ರೋಸಟ್ ಆಲ್ಮಂಡ್, ಹ್ಞೂ ठीक है, ओके, cranberries, okay, ग्रेप्स,
रैसिन.
वो चेरी है, चेरी और डार्क स्प्रिंकल है, rainbow sprinkle
ಒಣ ದ್ರಾಕ್ಷಿ, ಚೆರಿ, ಹ್ಞೂ ಹ್ಞೂ okay, rainbow sprinkle, M T A,
और ये डार्क चॉकलेट चिप्स है, ये व्हाइट चॉकलेट चिप्स है, ये mix chocolate chips, white dark milk mix, और ये jelly है,
Java chips, okay, white choco chips है वो, ठीक है, and okay jelly, ठीक है। ये क्या?
और ये hot chocolate sauce.
Hot chocolate sauce. ನಿಮ್ಗೆ ಏನು ಬೇಕೋ ಬೇಕಾದ್ದು ಹಾಟ್ ಆಗೈತೆ. ಇದು ಪಾನಿ, ಓವಿ ಪಾನಿ, ಹಾಟ್ ಚಾಕ್ಲೇಟ್ ಸಾಸು. ನಿಮ್ಗೆ ಏನು ಬೇಕೋ ಆರ್ಡ್ರ್ ಮಾಡಿ ನೀವು ಮುಂದೆ ತಗೊಂಬಂದಿಡ್ತೀರ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ನೀವೇನಾದ್ರೂ ಸಂಜೆ ಮೇಲೆ ಬಂದ್ರೆ ಜಾಗನೇ ಇರಲ್ಲ, ಕುತ್ಕೊಂಡು ತಿನ್ನೋಕೆ ಜಾಗ ಇರಲ್ಲ. ಅದಕ್ಕೆ ಬೇಗ ಬನ್ನಿ, ಬೇಗ ತಿನ್ಕೊಂಡು ಬೇಗ ಹೋಗ್ಬಿಡಿ. ಈವ್ನಿಂಗ್ ಮೇಲೆ ಅಂತೂ ಸಖತ್ ಕ್ರೌಡೆಡ್ ಆಗಿರುತ್ತೆ, ಅದಕ್ಕೋಸ್ಕರ ನಾವು ಬೇಗ ಬಂದ್ಬಿಟ್ಟಿದೀವಿ. ಇಲ್ಲ ಸರ್, ನೀವು ಅಲ್ಲಿ ಇಲ್ಲಿ ತಿಂದು ಬೇಜಾರಾಗಿದ್ರೆ ನೀವು ಟ್ರೈ ಮಾಡಬೇಕಾದ ಜಾಗ the third pole creamery, miss ಮಾಡದೆ ಬನ್ನಿ. ಫುಡ್ ಇದೆಲ್ಲ ರೆಡಿ ಆಗೈತೆ. ವೇಫರ್ಸು ಓಪನ್ ಮಾಡ್ತಾರೆ ನೋಡೋಣ ಈಗ ಹೆಂಗಾಗಿದೆ ಅಂತ. ಎಷ್ಟು ನೀಟಾಗಿ ಮಾಡ್ತಾರೆ, ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಾರೆ, ನಾಜೂಕಲ್ಲಿ ಮಾಡ್ತಾರೆ ಅಂತ ನೀವು ನೋಡ್ಬೋದು. ಬಾ ಬಾ ಕ್ರೇಜಿ ಆಗೈತೆ. ಇವೆಲ್ಲ ನಾವು ಟಿವಿಲಿ ನೋಡಿದ್ದು, ಇಲ್ಲಿ ಬಂದು ತಿಂತಿರೋದು ಒಳ್ಳೆ ಖುಷಿ ಅನಿಸ್ತಾ ಇದೆ. ಅದು ಅವ್ರು ಮಾಡಿರೋ ನೋಡಿರ್ಕೊಂಡು ಇನ್ನೂ ಖುಷಿ ಅನಿಸ್ತಾ ಇದೆ.
ಪರಮಾನಂದ.
ಓ ಆರಿಸ್ಬೇಕಾ?
ये ये कूल मतलब
ಕೂಲ್ ಕೂಲೋನ, ಹ್ಞೂ ತಂಡವನ, ಹ್ಞೂ ಕಿತ್ನಾ ಟೈಮ್ ತಂಡವನ? ಹೋಗಿ ತಂಡ ಹೋಗ್ಯಾ ಬಾ, ತಂಡ ಹೋಗ್ಯಾ. ಈಗ ರೆಡಿ ಮಾಡ್ತಾರೆ, ರೆಡಿ ಮಾಡ್ಕೊಂಡು ಬ್ಲೇನ ಭಯ್ಯ. ಈಗ ಥರ್ಡ್ ಪೋಲ್ ಸ್ಪೆಷಲ್ ಅಂತೆ. ಇಂಟ್ರ್ ಯಾವ್ದೇ ನೀವು ಯಾವುದೇ ಐಸ್ ಕ್ರೀಮ್ ಕೇಳಿ, ಇಂಟರ್ನ್ಯಾಷನಲ್ ಆದ್ರೂ ಕೇಳ್ರಿ, ನ್ಯಾಷನಲ್ ಆದ್ರೂ ಕೇಳ್ರಿ, ಐಸ್ ಕ್ರೀಮ್ ಹಾಕೊಡ್ತಾರೆ ಭಯ್ಯ. ಹಾಕ ಮರ್ಜಿ ಅಲ್ಲ ಹಾಕ್ರಿ, ಹೆಂಗ್ ಬೇಕು ಹಾಕ್ರಿ.
पहले वो क्रैनबेरीज रेड बेरी हो गया।
ಹ್ಞೂ
ये क्रैनबेरी रेड वेलवेट है और ये तिरामिसु आलमंड है, ये फ्रूट नट्स के फ्रूट के है, ये रोस्टेड आलमंड ये डालेगा।
ಹ್ಞೂ ಹ್ಞೂ ಹ್ಞೂ
उसके बाद में वो एक फेरेरो रोचर डालेगा, फेरेरो रोचर, हाँ फेरेरो रोचर,
ಹ್ಞೂ ಹ್ಞೂ ಕ್ಯಾ ये भी ಇಂಟರ್ನ್ಯಾಷನಲ್ ಐಸ್ ಕ್ರೀಮ್. ये ಫೆರೋೈಸರಾ?
हाँ ये फेरेरो रोचर। और इसमें से फ्रूट फ्रूट में से मैं अभी डालेगा।
ಫ್ರೂಟ್ ಐಸ್ ಕ್ರೀಮ್ ಈಗ, ಫ್ರೂಟ್ ಐಸ್ ಕ್ರೀಮ್ಸ್ ಈಗ ಕಮಾನ್. ಈಗ ಇಂಟರ್ನ್ಯಾಷನಲ್ ಐತಿ, ನ್ಯಾಷನಲು ಹಣ್ಣುಗಳಿಂದ ಮಾಡಿರೋ ತರಾವರಿ ಐಸ್ ಕ್ರೀಮ್ಗಳು. ಮ್ಯಾಂಗೋ ಇಂದ ಜಾ ರೋಸ್ ಇಂದ ಜಾಕ್ ಫ್ರೂಟ್ ಇಂದಾನು ಐತಿ ಇಲ್ಲಿ. ಬನ್ನಿ ಟ್ರೈ ಮಾಡೋಣ.
मैं पहले ये मार्शमेलो डालेगा,
ಮಾಸ್ಕ್ ಮಿಲನ ಇದು ಕರ್ಬೂಜ, ಕರ್ಬೂಜ ಐಸ್ ಕ್ರೀಮು ತಗೋ. ಹಾಕ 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 ಹಾಕು
उसके बाद में एक मैंगो डालेगा
ತಗೋ, ಡಾಲ್ನ ಡಾಲ್ ಅಚ್ಚಾ ಅಚ್ಚಾ ಡೇ ಡಾಲ್ನ. ಉಸ್ಕೆ ಬಾದ್
और इस, इसके बाद में ब्लूबेरी डालेगा।
ಬ್ಲೂಬೆರಿ. ಓಕೆ, ನಾನು ಬ್ಲೂಬೆರಿ ನೀನು ಯಾರು ಕೊಟ್ಟರು ತಿಂತೆ ನಂಗೆ ಗೊತ್ತು. ಓಕೆ,
ओके, ice cream six flavour हो गया। इसके बाद वो डालेगा, स्प्रिंकल डालेगा।
ಸಿಕ್ಸ್ ಫ್ಲೇವರ್ ಆಯ್ತು ಈಗ. ಹ್ಞೂ, ಈಗ ನೆಕ್ಸ್ಟ್ ಸ್ಪ್ರಿಂಕಲ್. ಈಗ ಇದ್ರ ಮೇಲೆ ಟಾಪಿಂಗ್ಸ್ ಹಾಕ್ತಾರೆ. ಸ್ಪ್ರಿಂಕಲ್ ನಿಮ್ಗೆ ಏನು ಬೇಕು ಅದು ಡಾಲ್ನ ಭಯ್ಯ ಹಾಕೊಂಬರ್ಜಿ.
ये रेनबो स्प्रिंकल
ಓಕೆ, ವೆಲ್ವಾಕ್ ಸ್ಪ್ರಿಂಕಲ್ ಸ್ಪ್ರಿಂಕಲ್ ಹಾಕ್ತಾರೆ ಇದನ್ನ ರೈನ್ಬೋಸ್. ಹೀಗೆ ಇದು ನಾವು ಮಾಡ್ತಿರೋದು ಥರ್ಡ್ ಪೋಲ್ ಸ್ಪೆಷಲ್. ಇದು ಬಂದರೆ ಮಸ್ಟ್ ಟ್ರೈ ಇದು. ಬನ್ನಿ ಕ್ಯಾ ಬೈ ನೆಕ್ಸ್ಟ್
ये ये आपको मिक्स करना है,
ಹಾಟ್ ಚಾಕ್ಲೇಟ್ ಸಾಸ್ನ ಅದ್ರ ಮೇಲೆ ಹಾಕ್ತವ್ರು ಈಗ.
मिक्स करना है। उसके बाद ये डालेगा।
ಕ್ರೇಜಿ ಗುರು, ನೋಡಕ್ಕೆ ಎಷ್ಟ್ ಚೆನ್ನಾಗೈತೆ ಅಂದ್ರೆ ಮಗ, ಇನ್ನ ತಿನ್ಬೇಕಾದ್ರೆ ಹೆಂಗ್ ಅನ್ಸ್ಬೋದು. ನನ್ಗೆ ಈಗಲೇ ಬಾಯಿ ತುಂಬ ನೀರಾಡ್ತೈತೆ ಗುರು. ಪಕ್ಕ ಮಕ್ಕಳಂತೂ ಬಂದ್ರೆ ಇಲ್ಲಿ ಕುಣಿದಾಡ್ಕೊಂಡು ತಿಂತಾರೆ. ಯಾಕೆ ಭಯ್ಯ?
एक कैरमल सॉस है,
ಹಾಕ ಹಾಕ ಚಾಕ್ಲೇಟ್ ಸಾಸ್ ಆಯ್ತು, ಈಗ ಕೆರಮೆಲ್ ಸಾಸ್.
उसके बाद वो कैरमल सॉस डालना है।
ಕ್ಯಾರಮೆಲ್ ಕ್ಯಾರಮೆಲ್ ಆದ್ಮೇಲೆ ಡಾರ್ಕ್ ಕ್ಯಾರಮೆಲ್ ಆದ್ಮೇಲೆ
हाँ, कैरमल के बाद डालने के बाद वो डार्क चॉकलेट डालेगा।
ಹಾ ಬಾ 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 ಗುರು, ಏನ್ ಗುರು ಇದು ಕ್ರೇಜಿ. ನೆಕ್ಸ್ಟ್ ಬೈ ನೆಕ್ಸ್ಟ್ ಯಾ
हाँ, उसके बाद वो ठीक है,
ಅಲ್ಲ ಡಾಲ್ ಕುಚ್ ಬರೋಣ. ಈಗ ಡಾರ್ಕ್ ಇದು ಚಾಕೋ ಹಾಕಿದ್ರು, ಡಾರ್ಕ್ ಚಾಕೋನ. ಈಗ ಕಿಟ್ಕಟ್ ಹಾಕಿದ್ರು. ಈಗ ಅಪ್ ಖಾ ಸಕ್ತೆ ಕುಚ್ ಅವ್ರ ಪೆಂಡಿಂಗ್ ಹೋ ಗಯಾ ಟೇಬಲ್ ಕೆ ಲೇಕೆ ಆನಾ ಹಮ್ ಲೋಗ್ ಖಾತೆ. ನಾವು ನಾವು ಸ್ಪೆಷಲ್ ಏನು ಬಂದಿದೀವಿ ಇಲ್ಲಿ, ಇಲ್ಲಿರೋ ಸ್ಪೆಷಲ್ಗಳನ್ನ ನಮ್ಗೆ ತಂದು ಕೊಡ್ತಾರೆ. ಬಂತು, ಈಗ ಟ್ರೈ ಮಾಡೋಣ ಬನ್ನಿ ಭಯ್ಯ. ಓಕೆ ಮಗ, ಆನೆಸ್ಟ್ ರಿವ್ಯೂ ಮಾಡೋಣ. ಇದೇನೋ ಇಂಟೋಪಿಯಾ ಕೊಟ್ಟವ್ರೆ ವೇಫರ್ಸ್ ಅಂತೆ, ನೋಡೇ ಬಿಡೋಣ. ಸೊ ಇದು ಹೆಂಗ್ ಶುರು ಮಾಡೋದು ಅಂತ ಗೊತ್ತಾಯ್ತಲ್ಲ. ಕಿಟ್ಕ್ಯಾಟ್ನ ಕಟ್ ಮಾಡ್ಲಾ, ಈ ಐಸ್ ಕ್ರೀಮ್ನ ತಿನ್ಲಾ. ಹ್ಮ್.
ಅದಕ್ಕೆ ಐಸ್ ಕ್ರೀಮ್ ತಿಂತಾ ಇದೀನಿ ಗುರು.
ಇಂಟರ್ನ್ಯಾಷನಲ್ ಫ್ಲೇವರು, ನಮ್ಮ ನ್ಯಾಷನಲ್ ಫ್ಲೇವರ್ ಎಲ್ಲ ಬೆರ್ತಿ ಹಂಗೆ ಬರ್ತಾ ಇರ್ತೈತೆ ಬಾಯಲ್ಲೆಲ್ಲ. ಸೂಪರ್ ಆಗಿ ಟೇಸ್ಟು. ನೀವು ಬನ್ನಿ, ಒಂದೊಳ್ಳೆ ಜಾಗ ತಿನ್ನಕ್ಕೆ. ಮಸ್ಟ್ ಟ್ರೈ ಡಿಶ್ಗಳಿವು. ಇಲ್ಲಿ ಬಂದರೆ ಪಕ್ಕ ನೀವು ಒಂದ್ಸತಿ ಬಂದರೆ ಬರ್ತಾನೆ ಇರ್ತೀರ ತಿನ್ನಕ್ಕೆ. ನನಗಂತೂ ಲೈಕ್ ಆಯಿತು, ಸೂಪರ್.
ये अंजीर आलमंड है सर।
ಅಂಜೀರ್ ಆಲ್ಮಂಡು.
ये है वनीला सर, ये जामुन डिलाइट सर।
ಸೊ ಇದನ್ನು ಟ್ರೈ ಮಾಡ್ತೀವಿ. ಇದು ಜಾಮೂನ್ ಡಿಲೈಟ್, ಇಲ್ಲಿ ಸ್ಪೆಷಲ್ಲು ಜಾಮೂನ್ ಡಿಲೈಟು. ಇದು ಅಂಜೀರ್ ಆಲ್ಮಂಡ್ ಅಂತ ಎಲ್ಲ ಐಸ್ ಕ್ರೀಮ್ ಹಾಕೊಟ್ಟಿರ್ತಾರೆ. ಟೇಸ್ಟ್ ಮಾಡಿ ಕಡೆಯದಾಗ ಹೇಳ್ತೀವಿ. ಟ್ರೈ ಮಾಡಿದ್ವಿ, ನೆಕ್ಸ್ಟ್ ಲೆವೆಲು. ಬೇಕಾದ್ರೆ ಇವ್ರನ್ನೇ ಕೇಳಿ ಮಗ ಹೆಂಗೈತೋ.
ಸೂಪರ್.
ಸೂಪರ್ ಆಗಿತ್ತು. ಅಫೋರ್ಡಬಲ್ ಪ್ರೈಸಲ್ಲಿ. ಈ ಮಾರ್ಕೆಟಲ್ಲಿ ಬೇರೆ ಬೇರೆ ಹೆಸರುಗಳೆಲ್ಲ ಬ್ರ್ಯಾಂಡ್ಗಳು, ಅದಕ್ಕಿಂತ ಎಷ್ಟು ಸಖತ್ತಾಗಿದೆ ಇಲ್ಲಿ.
location.
Location ಬಂದಿದ್ದು ಹೇಳ್ತೀವಿ ದೀಪಾ ಕಾಂಪ್ಲೆಕ್ಸ್. ದೀಪಾ ಕಾಂಪ್ಲೆಕ್ಸ್ ಈ ಲೊಕೇಶನ್ನ ಈ ಲೊಕೇಶನ್ ದೀಪಾ ಕಾಂಪ್ಲೆಕ್ಸ್ ಅಂತ ಬರುತ್ತೆ. ಲೊಕೇಶನ್ನ ಡಿಸ್ಕ್ರಿಪ್ಷನ್ ಪಿಂಗ್ ಮಾಡಿರ್ತೀನಿ, ಮಿಸ್ ಮಾಡದೆ ಬನ್ನಿ. ತಿಂದು ನಿಮ್ಮ ಮನಸ್ಸಿಗೆ ಅಭಿಪ್ರಾಯನ ರಿವ್ಯೂಸ್ನ ಕೊಡಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸಾಮಾಜಿಕ ಜಾಲತಾಣ ರಸಿಕರಿಗೆ ಇವತ್ತಿನ ಕಂಟೆಂಟ್ ಇಷ್ಟೇ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುತ್ತ ಬೆಲ್ ಐಕನ್ನ ಮರೀದಂಗೆ ಕ್ಲಿಕ್ ಮಾಡಿ.